Brahmavar taluk ಕುಂಜಾಲು ಪರಿಸರದಲ್ಲಿ ಗೋವಿನ ರುಂಡ ಪತ್ತೆ ಘಟನೆಯನ್ನ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಖಂಡಿಸಿದ್ದು, ಇದೀಗ ಆರೋಪಿಗಳನ್ನ ತಕ್ಷಣ ಬಂಧಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಕರಾವಳಿಯಲ್ಲಿ ಆಂಟಿ ಕ್ರಿಮಿನಲ್ ಫೋರ್ಸ್ ರಚನೆ ಮಾಡಿದ್ದಾರೆ. ಅದರ ಬದಲಿಗೆ ಗೋಹತ್ಯೆ ನಿಯಂತ್ರಿಸಲು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೆ. ಗೋಹತ್ಯೆ, ಲವ್ ಜಿಹಾದ್, ಡ್ರಗ್ಸ್ ನಿಯಂತ್ರಣಕ್ಕೆ ಪೊಲೀಸ್ ತಂಡ ರಚಿಸಬೇಕಿತ್ತು. ಆಗ ಇಂತಹ ಸಮಸ್ಯೆಗಳು ಎದುರಾಗೋದಿಲ್ಲ. ಒಂದು ಸಮುದಾಯದ ಓಲೈಕೆಗೆ ಫೋರ್ಸ್ ರಚನೆ ಮಾಡಿದ್ದಾರೆ. ಇಂದು ಕಾರ್ಯಕರ್ತರಿಗೆ ಕಿರುಕುಳ ನೀಡಲು ಈ ತಂಡ ರಚನೆಯಾಗಿದೆ. ಜಿಲ್ಲೆಯ ಅತಿ ದೊಡ್ಡ ಗೋಶಾಲೆ ಹಾಗೂ ರಾಮ ಮಂದಿರ ಇರುವಂತಹ ಜಾಗದ ಆಸುಪಾಸಿನಲ್ಲಿ ಘಟನೆ ನಡೆದಿದೆ. ದನದ ರುಂಡ ಕತ್ತರಿಸಿ ಎಸೆದು ಹೋಗಿರೋದು ಖಂಡನೀಯ. ಯಾರೇ ಆರೋಪಿಗಳಿದ್ರೂ ಕೂಡ ತಕ್ಷಣ ಪತ್ತೆ ಮಾಡಿ. ಹಿಂದೂ ಭಾವನೆಗೆ ಈ ಘಟನೆಯಿಂದ ಧಕ್ಕೆಯಾಗಿದೆ. ತಕ್ಷಣ ಆರೋಪಿಗಳನ್ನು ಬಂಧಿಸಿ ಸೂಕ್ತ ಸ್ಪಂದನೆ ಸಿಗದಿದ್ರೆ ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಇದೀಗ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು ಅವರನ್ನ ಅಭಿನಂದಿಸಿದ್ದಾರೆ.
ಇದು ಪ್ರಕರಣ ನಡೆದಿದೆ, ಅದು ಅತ್ಯಂತ ಖಂಡನೀಯ. ಅದ್ರ ಬಗ್ಗೆ ನಾವು ತಪ್ಪಿತಸ್ಥರನ್ನು ಜನರ ಮುಂದೆ ತರಬೇಕಂತ ಮಾತ್ರ ಕೇಳ್ಕೊಳ್ತಿದ್ದೀವಿ. ಯಾರೇ ಅದ್ರ ಬಗ್ಗೆ.
ನಾನು ಈಗಾಗಲೇ ಘಟನಾ ಸ್ಥಳ ಭೇಟಿ ಮಾಡಿದ್ದೇನೆ ಮತ್ತು ನಮ್ಮ ಸರ್ಕಲಿಂಗ್ ಫಾರ್ಮ್ ಮಾಡಿದ್ದೇನೆ. ಯಾಕೆಂದರೆ.
ಮುಸ್ಲಿಂ ಒಕ್ಕೂಟ ಮತ್ತು ಬ್ರಹ್ಮಾವರ ತಾಲೂಕು ಘಟಕದ ವತಿಯಿಂದ ನಾನು ಅಧ್ಯಕ್ಷನಾಗಿ ಇಲ್ಲಿ ಉಪಸ್ಥಿತಿದ್ದೇನೆ. ಮತ್ತು ಎಲ್ಲ ಸಮುದಾಯದ ಕುಂಜಾಲ್ ಜಮಾತಿನ ಶಬೀರ್ ಅವರು, ಅಲ್ಪಸಂಖ್ಯಾತ ಘಟಕದ ಶರ್ಫುದ್ದೀನ್ ರವರು, ಜಿಲ್ಲಾ ಸಮಿತಿಯ ನಮ್ಮ ನಾಡ ಒಕ್ಕೂಟದ ಕಡೆಯಿಂದ ಹಾಗೂ ಮುಸ್ಲಿಂ ಜಮಾತಿನ ಸುಬಾನ್ ರವರು, ಮತ್ತು ಬ್ರಹ್ಮಾವರ ತಾಲೂಕು ನಮ್ಮ ಘಟಕದ ಅಧ್ಯಕ್ಷರಾದ ಸ್ವ ಅಲ್ತಾಫ್ರವರು ಮತ್ತು ನಮ್ಮ ಸಲಾಂ ಅಬ್ದುಲ್ ಸಲಾಂ ಇವರು ಕೂಡ ನಮ್ಮೊಂದಿಗೆ ಇದ್ದಾರೆ.
ನಮ್ಮ ನಾಡು ನಮ್ಮ ನಾಡು ಉಪಾಧ್ಯಕ್ಷರು.
ಬ್ರಹ್ಮಾವರದಲ್ಲಿ ನಡೆದಂತಹ ಒಂದು ತಾಲೂಕಿನ ತಾಲೂಕಿನಲ್ಲಿ ಕುಂಜಾಲ್ನಲ್ಲಿ ನಡೆದಂತಹ ಒಂದು ದನದ ಒಂದು ವ್ಯಾಜ್ಯವನ್ನು ರಸ್ತೆಯಲ್ಲಿ ಇಟ್ಟು ಅದನ್ನು ಯಾರಂತ ನಮಗೆ ಇನ್ನೂ ಅದು ಗೊತ್ತಿಲ್ಲ. ಅದರ ಬಗ್ಗೆ ನಾವು ಇವತ್ತು ಎಸ್ ಪಿ ಅವರಿಗೆ ಒಂದು ಮನವಿಯನ್ನು ನೀಡಿದ್ದೇವೆ. ಏನಂತ ಹೇಳಿದರೆ ಅದನ್ನು ಯಾರು ಕೂಡ ಮಾಡಿದ್ದಾರೆ, ಅದು ಯಾರು ಅದನ್ನು ಇಟ್ಟಿದ್ದಾರೋ ಅಥವಾ ಎಲ್ಲಿಂದ ಬಂದಿದೆಯೋ ಅದನ್ನು ಕೂಲಂಕಷವಾಗಿ ತನಿಖೆಯನ್ನು ಮಾಡಿ ಯಾರು ಅದನ್ನು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕೆನ್ನುವಂಥದ್ದು ನಮ್ಮ ಒಕ್ಕೂರಿನ ಒಂದು ಮನವಿಯಾಗಿದೆ. ಇಡೀ ನಮ್ಮ ಸಮುದಾಯದ ಜಿಲ್ಲಾ ಸಮಿ ಜಿಲ್ಲಾ ಮುಸ್ಲಿಂ ಸಮುದಾಯದ ಸ ಮನವಿಯಾಗಿದೆ.
ಸರಿ, ಈ ಥರ ಘಟನೆ ಆದಾಗ ಅದು ಮುಸ್ಲಿಮರ ಮೇಲೆ ಅಂತ ಬರ್ತದಲ್ಲ, ಆ ಕಾರಣಕ್ಕೆ
ಹೌದು, ಇಂಥ ಘಟನೆಯ ಇಂಥ ಹಲವು ಘಟನೆಗಳು ಆದಾಗ ಕೂಡ ಮುಸ್ಲಿಮರದ್ದೇ ಮಾಡಿದ್ದಾರೆ ಅನ್ನುವಂಥದ್ದು ಬರ್ತದೆ. ಅದು ಕೂಡ ಅಲ್ಲಿ ತನಿಖೆ ಆಗಬೇಕೆನ್ನುವಂಥದ್ದು ನಾವು ಮನವಿಯನ್ನು ಮಾಡಿದ್ದೇವೆ.
ಎರಡು ಮೂರು ಘಟನೆ ಆಗಿದೆ ಆ ಥರ ಬ್ರಹ್ಮಾವರದಲ್ಲಿ.
ಇಂಥ ಎರಡು ಮೂರು ಘಟನೆ ಕೂಡ ಹಿಂದೆ ಕೂಡ ಆದಾಗ ಕೂಡ ಇದನ್ನು ಮುಸ್ಲಿಮರೇ ಮಾಡಿದ್ದಾರೆ ಎನ್ನುವಂಥ ರೀತಿಯಲ್ಲಿ ಅದನ್ನು ಬಿಂಬಿಸಿದರು. ಅದು ಪೊಲೀಸರು ಅದನ್ನು ತನಿಖೆ ಮಾಡಿ ಅದನ್ನು ಮಾಡಿದಾಗ ಅದು ಕ ಅಲ್ಲ ಎನ್ನುವಂಥದ್ದು ಬಂತು. ಸೊ ಅದಕ್ಕೆ ಇದು ಕೂಡ ಅದೇ ರೀತಿ ಆಗಿರ್ಬೋದು ಎನ್ನುವಂಥದ್ದು ನಮಗೆ ಒಂದು ಸಂಶಯ ಇದೆ.
ಸಂಶಯ.
ಆದ್ದರಿಂದ ನಾವು ಎಸ್ ಪಿ ಅವರಿಗೆ ಮನವಿ ಮಾಡಿದ್ದೇವೆ.
ನಿಮ್ಮ.
ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅದೇ ರೀತಿ ಗೃಹ ಇಲಾಖೆ ಮನವಿ ಮಾಡಿದ್ದೆ. ಉಡುಪಿ ಜಿಲ್ಲೆ ಭಾಳ ಶಾಂತಿಯುತವಾದಂಥ ಜಿಲ್ಲೆ. ಪ್ರಥಮತವಾಗಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡೋಕ್ಕಿಂತ ಮುಂದೆ ಉಡುಪಿ ಜಿಲ್ಲೆಯಲ್ಲಿ ಗೋಹತ್ಯೆ, ಗೋ ಕಳ್ಳತನ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಅದೇ ರೀತಿ ಡ್ರಗ್ಸ್ ದಂಧೆಯ ಒಂದು ಮಾಹಿತಿಯನ್ನು ಪಡ್ಕೊಂಡು ಅದನ್ನು ಮಟ್ಟ ಹಾಕುವಂಥ ಕೆಲಸ ಮಾಡಿದರೆ ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಅದು ಮಂಗಳೂರಲ್ಲಿ ಕೂಡ ಅದನ್ನೇ ಮುಂದುವರಿಸಬೇಕು. ಹಾಗೆ ಪೀಸಾಗಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ ಅಂತ. ಆದರೆ ಸರ್ಕಾರ ಏನು ಮಾಡಿದೆ ಅಂತ ಹೇಳಿದರೆ, ಯಾವುದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡಲಿಕ್ಕೆ ಹೋಗಿ ಈ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡಿ ರಾತ್ರಿ ಹೊತ್ತಿರ್ಬೋದು, ವಿನಾಕಾರಣ ಕಾರ್ಯಕರ್ತರ ಮನೆಗೆ, ಹಿರಿಯರ ಮನೆಗೆ ಹೋಗಿ ಅಲ್ಲಿ ಅವರ ಫೋಟೋವನ್ನು ತೆಗೆಯುವಂಥದ್ದು ಇರ್ಬೋದು, ಜಿ ಪಿ ಎಸ್ ಮೂಲಕ ಅದನ್ನು ಅಪ್ಲೋಡ್ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಕಿರುಕುಳ ನೀಡುವಂಥ ಕೆಲಸ ಆಗ್ತಾ ಉಂಟು. ಇದರಿಂದಾಗಿ ಸರ್ಕಾರಕ್ಕೆ ನಿನ್ನೆ ನಡೆದ ಘಟನೆ ಬಗ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಏಕೆಂದರೆ ಮತ್ತೊಮ್ಮೆ ಉಡುಪಿ ಅಂತ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಕುಂಜಾಲ ಗ್ರಾಮದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತಿ ದೊಡ್ಡ ಇರುವಂಥ ಏಕೈಕ ಒಂದು ಗೋಶಾಲೆ ನೀಲಾವರ ಗೋಶಾಲೆಯ ಪರಿಸರದಲ್ಲೇ ದನದ ರುಂಡವನ್ನು ಕತ್ತರಿಸಿ ಅಲ್ಲಿ ಎಸೆದು ಹೋಗಿದೆಂಬ ಒಂದು ಮಾಹಿತಿ ಸಿಕ್ಕಿದ ತಕ್ಷಣ ನಾವಲ್ಲಿ ಭೇಟಿ ಮಾಡಿ ಅದನ್ನು ತಕ್ಷಣ ಪತ್ತೆ ಹಚ್ಚಬೇಕು. ಯಾರೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷದವರು ಇರ್ಬೋದು, ಯಾವುದೇ ಸಮುದಾಯದವರು ಇರ್ಬೋದು, ಯಾಕೆಂದರೆ ಹಿಂದುತ್ವದ ಭಾವನೆಗಳಿಗೆ, ಹಿಂದುತ್ವದ ವಿಚಾರಗಳಿಗೆ ಧಕ್ಕೆ ಬರುವಂಥ ಕೆಲಸ ಕಾರ್ಯ ಎಲ್ಲ ಮಾಡಿದರೆ ಅದನ್ನು ಖಂಡಿತವಾಗಿಯೂ ಉಡುಪಿ ಜಿಲ್ಲೆಯಲ್ಲಿ ಸಹಿಸಲಿಕ್ಕೆ ಆಗುವುದಿಲ್ಲ. ಅದನ್ನು ಖಂಡಿತವಾಗಿಯೂ ಅದರಲ್ಲಿ ಯಾವುದೇ ರೀತಿಯ ರಾಜಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದರಿಂದಾಗಿ ತಕ್ಷಣ ಬಂಧಿಸಬೇಕೆಂಬ ಒಂದು ಮನವಿಯನ್ನು ಸರ್ಕಾರಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ತಿಳಿಸಿದ್ದೇವೆ. ಆದರೆ ಇವತ್ತಿನ ತನಕ ನಿನ್ನೆ ಅದನ್ನು ಗಮನಕ್ಕೆ ತಂದಿದ್ದೇವೆ. ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಅಂದಾಜು, ಹನ್ನೊಂದುವರೆ ಹನ್ನೆರಡು ಗಂಟೆ ಅಂದಾಜು ಅದು ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಇವತ್ತು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಮೂಲಕ ಯಾವುದೇ ಆಧಾರರಹಿತವಾಗಿ ಯಾವುದೇ ಕೇಸ್ ದಾಖಲೆ ಇಲ್ಲದೆ ಇವರು ಮನೆ ಮನೆಗೆ ಹೋಗಿ ಕಾರ್ಯಕರ್ತರಿಗೆ ಕಿರುಕುಳ ಕೊಡ್ತಾರೆ. ಆದರೆ ಈ ಹಿಂದೆ ಉಡುಪಿ ಭಾಗದಲ್ಲಿ ಗೋಹತ್ಯೆ, ಗೋ ಕಳ್ಳತನ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಮನೆಗೆ ಹೋಗಿ ಅವ್ರ ವಿಚಾರಣೆ ಮಾಡುವಂಥ ಒಂದು ತಾಕತ್ತು, ಧೈರ್ಯ ಇವತ್ತು ಪೊಲೀಸ್ ಇಲಾಖೆಗಿಲ್ಲ. ಅದರ ಅರ್ಥ ಏನಂತ ಹೇಳಿದ್ರೆ, ಪೊಲೀಸ್ ಇಲಾಖೆ ಕಾಂಗ್ರೆಸ್ಗಳ ಒಂದು ಚೇಳಗಳಾಗಿ ಕಾಂಗ್ರೆಸ್ನ ಕೈಗೊಂಬೆ ರೀತಿ ಇವತ್ತು ವರ್ತನೆ ಮಾಡ್ತಿದೆ. ಒಂದು ವೇಳೆ ಈ ಪತ್ತೆ ಹಚ್ಚಬೇಕು ಎಂಬ ಒಂದು ಒಳ್ಳೆಯ ಮನಸ್ಸಲ್ಲಿದ್ದರೆ ಖಂಡಿತವಾಗಿಯೂ ಬ್ರಹ್ಮಾವರ ಭಾಗದಲ್ಲಿ, ಕುಂದಾಪುರ ಭಾಗದಲ್ಲಿ, ಅದೇ ಉಡುಪಿ ಭಾಗದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಈ ಗೋ ಗಲ್ಲತನ ಪ್ರಕಾರ ಇರ್ಬೋದು, ಗೋ ಹತ್ಯೆ ಮೂಲಕ ಗೋ ಮಾಂಸ ಸಾಗಾಟ ಮಾಡುವವರು ಭಾಳಷ್ಟು ಜನ ಇದ್ದಾರೆ. ಅವರನ್ನು ವಿಚಾರಣೆಗೆ ಒಳಪಟ್ಟರೆ ಖಂಡಿತವಾಗಿ ಅದರ ಸತ್ಯಾಂಶ ಹೊರಗೆ ಬರ್ತದೆ. ಅದರಿಂದಾಗಿ ಸರ್ಕಾರ ಯಾವ ರೀತಿ ಇವತ್ತು ಗೃಹ ಇಲಾಖೆ ಕಾಂಗ್ರೆಸ್ಸನ್ನು ಅವರ ಗುಲಾಮರಾಗಿ ಮಾಡೋದಕ್ಕೆ ಉಡುಪಿಯ ಈ ಘಟನೆ ಕೂಡ ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಪ್ಪತ್ನಾಲ್ಕು ಗಂಟೆಯ ಒಂದು ಅವಧಿಯನ್ನು ಅವರಿಗೆ ಈಗಾಗಲೇ ನೀಡಿದ್ದೇವೆ. ನಿನ್ನೆ ಸಾಯಂಕಾಲ, ಇವತ್ತು ಸಾಯಂಕಾಲ ತನಕ ನಾವು ಕಾಯ್ತೇವೆ. ಆದರೆ ಯಾವುದೇ ರೀತಿಯ ಅದಕ್ಕೆ ಪಾಸಿಟಿವ್ ಆಗಿ ಯಾವುದೇ ರೀತಿಯ ನಮಗೆ ಅವರ ಸ್ಪಂದನೆ, ಅದನ್ನು ಪತ್ತೆ ಹಚ್ಚುವಲ್ಲಿ ಅವರು ವಿಫಲರಾದರೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಕ್ಷ ಇರ್ಬೋದು, ಅದೇ ರೀತಿ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಸೇರಿಕೊಂಡು ದೊಡ್ಡ ರೀತಿಯಲ್ಲಿ ಉಗ್ರವಾದೊಂದು ಹೋರಾಟಕ್ಕೆ ಮಾಡಬೇಕಾಗ್ತದೆ. ಯಾಕೆಂದರೆ ಈ ಕಳೆದ ಮೂರು ತಿಂಗಳ ಹಿಂದೆ ಕೂಡ ಏರಾಡಿ ಬೈಕಾಡಿಯಲ್ಲಿ ಕೂಡ ಇದೇ ರೀತಿಯ ದನದ ರುಂಡ ಇರ್ಬೋದು, ಅದರ ಮಾಂಸಗಳನ್ನು ಎಸಗುವಂಥ ಪ್ರಕರಣಗಳು ದಾಖಲಾದಾಗ ನಾವು ಪೊಲೀಸರ ಗಮನಕ್ಕೆ ತಂದಿದ್ದೆ ಹಿಂದಿನ ಪೊಲೀಸ್ ಅಧಿಕಾರಿ. ಆದರೆ ಭಾಳ ಗಂಭೀರವಾಗಿ ಅವರು ಅದನ್ನು ಪ ಅದರ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ. ಬಹುಶಃ ಅದರ ಮುಂದುವರೆದ ಭಾಗ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅದರಿಂದಾಗಿ ಹಿಂದೂಗಳ ಭಾವನೆಗೆ, ಅದೇ ರೀತಿ ಹಿಂದೂಗಳಿಗೆ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಹೋಗೋದು ಬೇಡ. ಅದೇ ರೀತಿ ಪೊಲೀಸ್ ಅಧಿಕಾರಿಗಳ ಹತ್ರ ಈಗಾಗಲೇ ನಾನು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ರಚನೆ ಮಾಡಿದಾಗ ನಮ್ಮ ಜಿಲ್ಲೆಯಲ್ಲಿ ಆದ ಅಪರಾಧಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೇಳಿದ್ದೇನೆ. ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅಗತ್ಯ ಉಂಟಾ ಅಥವಾ ಈ ಗೋ ಹತ್ಯೆ ನಿಷೇಧ ಮಾಡಿ, ಗೋ ಹತ್ಯೆ ಇರ್ಬೋದು, ಗೋ ಕಳ್ಳರ ಒಂದು ಅದನ್ನು ಅದ ಬಂದೋಬಸ್ತ್ ಅದ ಹದಬಟ್ಟು ಮಾಡುವಂಥ ಇದಕ್ಕೆ ತಾವು ಮುಂದೆ ಆಗಬೇಕೆಂಬ ಅವರಿಗೆ ವಿನಂತಿಯನ್ನು ಕೂಡ ನಾನು ಈ ಮಾಧ್ಯಮದ ಮೂಲಕ ಅವರಿಗೆ ಮತ್ತೊಮ್ಮೆ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಮುಸ್ಲಿಂ ಮುಖಂಡರು ಮನವಿ ಕೊಡೋದ್ರಿಂದ ಏನನ್ನು ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ನಿನ್ನೆ ತಾನೇ ಕಾಂಗ್ರೆಸ್ನ ಕೆಲವೊಂದು ಜನ ಮನವಿಯನ್ನು ಕೊಟ್ಟಿದ್ದಾರೆ. ಅವ್ರು ಬೀಸುವ ದೊನ್ನೆಯಲ್ಲಿ ಪೆಟ್ಟು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಅವರದೇ ಸರ್ಕಾರ ಇರುವುದು, ಅವರದೇ ಮುಖ್ಯಮಂತ್ರಿಗಳು, ಅವರಿಗೆ ತಾಕತ್ತು, ದಮ್ಮು, ನಿಜವಾದ ಹಿಂದುತ್ವ, ಹಿಂದುತ್ವದ ಬಗ್ಗೆ ಅಭಿಮಾನ ಇರ್ತಂತ ಹೇಳಿದರೆ ಗೃಹ ಸಚಿವರನ್ನು, ಮುಖ್ಯಮಂತ್ರಿಯವರನ್ನು ಒತ್ತಾಯ ಮಾಡಬೇಕು, ಗೋಹತ್ಯೆ ನಿಷೇಧ ಮಾಡಬೇಕು, ನಾವು ಗೋಹತ್ಯೆ ಮಾಡಿದರೆ ನಾವು ಖಂಡಿತವಾಗಿ ನಿಮ್ಮ ಪಕ್ಷದಲ್ಲಿ ಇರುವುದಿಲ್ಲ ಅಂತ. ಇದು ಕೇವಲ ನಾಟಕಕ್ಕಾಗಿ ಅವ್ರು ಮನವಿ ಕೊಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಸರ್ಕಾರ ಗೋಹತ್ಯೆ ನಿಷೇಧದ ಬಗ್ಗೆ ಯಾವುದೇ ರೀತಿಯಲ್ಲಿ ಇವರು ಸರ್ಕಾರದಲ್ಲಿ ಒತ್ತಡ ಮಾಡುವುದಿಲ್ಲ. ಯಾಕಂದರೆ ಇವರ ಇವರದೇ ಪಕ್ಷ ಇರೋದು, ಇವರದೇ ಗೃಹ ಸಚಿವರು ಇರೋದು, ಇವರದೇ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ಬೋದಲ್ಲ. ಇಡೀ ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಮಾಡಿದರೆ ಖಂಡಿತವಾಗಿ ಕೋಮು ಗಲಭೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಉಂಟಂತ. ಅದು ಬಿಟ್ಟು ಯಾರೋ ಒಂದು ನಾಲ್ಕು ಜನ ಹೋಗಿ ಇದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳುವ ಮನವಿ ಕೊಡೋದಕ್ಕಿಂತ, ನಾಟಕ ಮಾಡೋದಕ್ಕಿಂತ, ನಾಳೆ ಎಲ್ಲ ಸಮಸ್ತ ಯಾವುದೇ ರಾಜಕೀಯವಾಗಿ ನಾವು ಪ್ರತಿಭಟನೆ ಮಾಡ್ತಿಲ್ಲ, ಸಮಸ್ತ ಹಿಂದೂ ಬಾಂಧವರು ಪ್ರತಿಭಟನೆ ಮಾಡ್ತಾರೆ. ಆ ಹಿಂದೂ ಸಂಘಟನೆಯ ಪ್ರತಿಭಟನೆಯಲ್ಲಿ ಅವರು ಭಾಗವಹಿಸಿ ಸರ್ಕಾರಕ್ಕೆ ಅವರು ಆಗ್ರಹ ಮಾಡಲಿ, ಹಿಂದುತ್ವದ ಪರವಾಗಿ ನಾವಿದು ರಾಜ್ಯಕ್ಕೆ ಏನಿದ್ರು ನಮ್ಮದು ಬೇರೆ, ಆದರೆ ಹಿಂದೂಗಳ ಭಾವನೆಗೆ ಧಕ್ಕೆ ಬಂದರೆ ನಾವು ಸುಮ್ಮನೆ ಇರುವುದಿಲ್ಲ. ಅದರಿಂದಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂ ವಿರೋಧಿ ಅಂತ ಒಂದು ಮಾತನ್ನು ಇವು ನಮ್ಮ ಭಾಗದಲ್ಲಿ ಜನರು ಬಿಂಬಿಸ್ತಿದ್ದಾರೆ. ಅದನ್ನು ಸುಳ್ಳಂತ ಮಾಡಬೇಕಾದ್ರೆ ನೀವು ಕಾಂಗ್ರೆಸ್ನವರು ನಾಡ್ದು ಪ್ರತಿಭಟನೆಯಲ್ಲಿ ನಮಗೆ ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಒತ್ತಡ ಮಾಡುವಂಥ ಕೆಲಸ ಮಾಡಬೇಕು. ಸರ್ಕಾರದಲ್ಲಿ ಅದನ್ನು ಮಾಡಿಸುವಂಥ ಕೆಲಸ ಮಾಡಿದರೆ ಆ ಮನವಿ ಕೊಟ್ಟು ಅವ್ರು ನಿಜವಾಗಿ ಅವರ ಒಂದು ಪ್ರಾಮಾಣಿಕರಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕಸಾಯಿಖಾನೆಗಳಿದೆಯಾ? ನಿಮ್ಮ ಗಮನಕ್ಕೆ ಬಂದಿದೆಯಾ? ಅಂದರೆ ಮುಸ್ಲಿಮರು ಜಿಲ್ಲೆಯಲ್ಲಿ ಕಸಾಯಿಖಾನೆಗಳಿಲ್ಲ ಅಂತ ಹೇಳ್ತಾರೆ, ತಮ್ಮ ಗಮನಕ್ಕಿದೆಯಾ ಕಸಾಯಿಖಾನೆಗಳಿರುವಂಥದ್ದು ಆ ಥರ ಏನಾದ್ರು
ಕಸಾಯಿಖಾನೆಗಳು
ಇದೆಯಾ ಅಂತ ಉಡುಪಿ ಜಿಲ್ಲೆಯಲ್ಲಿ?
ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕಸಾಯಿಖಾನೆಗಳಿಗೆ ಅನುಮತಿ ಇಲ್ಲ, ಕಸಾಯಿಖಾನೆಗಳು ಇಲ್ಲವೇ ಇಲ್ಲ. ಆದರೆ ಕದ್ದುಗಿದ್ದು ಕೆಲವೊಬ್ಬರು ಮಾಡಿರ್ಬೋದು, ಆದರೆ ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ಕಾರ್ಯಕರ್ತರು ಮಾಡ್ತಿದ್ದಾರೆ. ಕಾರ್ಯಕರ್ತರ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಕಾರ್ಯಕರ್ತರು ಪೊಲೀಸವರ ಗಮನಕ್ಕೆ ತರ್ತಾರೆ. ಆದರೆ ಭಾಳ ಬೇಸರದ ಸಂಗತಿ ಏನಂತ ಹೇಳಿದರೆ, ಇವತ್ತು ಪೊಲೀಸ್ನವರು ಯಾವುದೇ ಆಧಾರ ಇಲ್ಲದೆ ರಾತ್ರಿ ಹಗಲು ಕಾರ್ಯಕರ್ತರ ಮನೆಗೆ ಹೋಗುದಂತಿರ್ಬೋದು, ಅವರಿಗೆ ಕಿರುಕುಳ ಕೊಡ್ತಾರೆ. ಆದರೆ ಇಂಥ ಒಂದು ಗಂಭೀರವಾದ ಘಟನೆ ಆದಾಗ ಇವತ್ತು ಪೊಲೀಸವರು ಕಣ್ಣು ಮುಚ್ಚಿ ಕುತ್ಕೊಳ್ತಿರೋದು ಒಂದು ಭಾಳ ಒಂದು ಸಂಶಯಕ್ಕೆ ಅದು ಎಡೆ ಮಾಡಿದೆ. ಏಕೆಂದರೆ ಪೊಲೀಸವರೀಗ ಹೇಳ್ಬೋದು ನಾವು ಅದರ ಬಗ್ಗೆ ಕಾರ್ಯಾಚರಣೆ ಮಾಡ್ತಿದ್ದೆ ಅಂತ. ಬಹುಶಃ ನನಗೆ ಅನಿಸ್ತದೆ ಇವತ್ತು ಅವ್ರದ್ದು ಆಗದಿದ್ದರೆ ಯಾರ ಪಾಪದವರು ಮೂರು ಜನರನ್ನು ಕರ್ಕೊಂಡು ಬಂದು ಅವ್ರನ್ನ ಪ್ರೊಡ್ಯೂಸ್ ಮಾಡೋದನ್ನು ಕೇಸನ್ನು ಮುಚ್ಚ. ಆದರೆ ಅಂಥ ಪ್ರಕ ಪ್ರಕರಣಗಳು ನಡೆದರೆ ನಾವು ಅದನ್ನು ಸಹಿಸುವುದಿಲ್ಲ. ನಮಗೆ ನಿಜವಾದ ಆರೋಪಿ ಯಾರು ಯಾರೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷ ಯಾವುದೇ ವ್ಯಕ್ತಿ ಇರ್ಬೋದು, ನಾವು ಅವರು ಇವರು ಅಂತ ಹೇಳೋದಿಲ್ಲ. ಆದರೆ ಹಿಂದೆ ಯಾರಿದ್ದಾರೆ, ಯಾರ ಕೈವಾಡ ಉಂಟು ಅದನ್ನು ನೂರಕ್ಕೆ. ಏಕೆಂದರೆ ಆ ಕುಂಜಲ್ನ ಭಾಗದಲ್ಲಿರುವಂಥ ಒಂದು ರಾಮ ಮಂದಿರದ ಪಕ್ಕದಲ್ಲಿ ಇನ್ನೊಂದು ಏನಂತ ಹೇಳಿದರೆ ನಮ್ಮ ಗೋಮಾತೆ ಇರುವ ಗೋಶಾಲೆ, ನೀಲಾವರ ಗೋಶಾಲೆ ಒಂದು ಕಿಲೋಮೀಟರ್ ಆವರಣದಲ್ಲಿ ಆಗಿದೆ ಅಂತ ಹೇಳಿದರೆ ಆ ಎಷ್ಟು ಧೈರ್ಯ ಎಂಬುದನ್ನು ನಾವು ಒಮ್ಮೆ ಅರ್ಥ ಮಾಡಬೇಕು. ಇದೇ ರೀತಿ ಮುಂದುವರೆದ್ರೆ ಇನ್ನು ದೊಡ್ಡ ರೀತಿಯ, ಯಾಕೆಂದರೆ ಇದೇ ರೀತಿಯ ಕೃತ್ಯಗಳನ್ನು ಎಸಗಿ ಮುಂದುಹೋದಾಗ ಬಹುಶಃ ಮುಂದಿನ ದಿನಗಳಲ್ಲಿ ಮಂಗಳೂರನ್ನು ಮೀರಿ ಉಡುಪಿ ಬೆಳೆಯುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ನಮ್ಮ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರು ಯಾವತ್ತೂ ಕೂಡ ತಯಾರಾಗಿದ್ದಾರೆ. ಯಾಕೆಂದರೆ ಯಾವುದೇ ಅನ್ಯಾಯ ಮಾಡಬೇಕು, ಯಾವುದೇ ಅಪರಾಧ ಮಾಡಬೇಕಾದ್ರೆ ಹಿಂದೂಗಳ ಭಾವನೆಗೆ, ಹಿಂದುತ್ವಕ್ಕೆ ಏನೋ ಧಕ್ಕೆ ತಂದಾಗ ಎಲ್ಲರೂ ಒಗ್ಗಟ್ಟಾಗಿ ಅದಕ್ಕೆ ಪ್ರತಿಯುತ್ತರ ಕೊಡಲಿಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಿದ್ದಾರೆ. ಒಬ್ಬ ಶಾಸಕನಾಗಿ ಮಾತ್ರ ಅಲ್ಲ, ಒಬ್ಬ ಹಿಂದೂ ಸಂಘಟನೆಯಲ್ಲಿ ಬೆಳೆದು ಬಂದು ಇವತ್ತು ನಾನು ಶಾಸಕನಾದಾಗ ಹಿಂದೂ ಧರ್ಮಕ್ಕೆ, ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡುವಂಥ ನನ್ನ ಕರ್ತವ್ಯ. ಮುಖ್ಯಮಂತ್ರಿಗಳಿಗೆ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೇನೆ, ಪದೇ ಪದೇ ಅವರ ಸರ್ಕಾರದಲ್ಲಿರುವಂಥ ಮಂತ್ರಿಗಳು, ಶಾಸಕರು ಅವರಿಗೆ ಕಿರಿಕಿರಿ ಕೊಡುವಂಥ ಕೆಲಸ ಕಾರ್ಯ ಆಗ್ತದೆ. ಬಹುಶಃ ಗೋವಿನ ಅದೇ ರೀತಿ ಕೃಷ್ಣ ಮುಖ್ಯ ಪ್ರಾಣನ ದೋಷ ಉಂಟಂತ ನಾನು ಅನ್ನಿಸ್ತೇನೆ. ಬಹುಶಃ ಇದಕ್ಕೆ ಪರಿಹಾರ ಆಗಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಬಾರಿ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಕೃಷ್ಣನ ದರ್ಶನ ಮಾಡಿದರೆ ಬಹುಶಃ ಅದರಿಂದ ಅವರ ಈ ಸಮಸ್ಯೆಗಳಿಂದ ವಿಮುಕ್ತ ಆಗ್ಬೋದು ಎಂಬ ಭಾವನೆ. ಅದರಿಂದಾಗಿ ಮುಖ್ಯಮಂತ್ರಿಗಳೇ ಒಮ್ಮೆ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಉಡುಪಿಯ ಕೃಷ್ಣ ಮುಖ್ಯ ಪ್ರಾಣ ದರ್ಶನ ಪಡೆದು ಅಲ್ಲಿ ಆ ಗೋಮಾತೆಯ ದರ್ಶನ ಪಡೆದ್ರೆ ಬಹುಶಃ ನಿಮ್ಮ ಮುಂದಿನ ಜೀವನ ಉಜ್ವಲವಾಗ್ಬೋದು ಎಂಬ ಒಂದು ಅನಿಸಿಕೆ.
ಇಲ್ಲಿ ಬಂದರೂ ಬರೋದಿಲ್ಲ, ಬಂದರೂ ಬಂದಿರಲಿಲ್ಲ.
ಅಷ್ಟಮಿಗೆ ಕರೆದಿದ್ದಾರೆ,
ಅಲ್ಲ, ಇಷ್ಟರ ತನಕ ಅವ್ರು ಬರಲಿಲ್ಲ, ಆದರೆ ಕೃಷ್ಣ ಬುದ್ಧಿ ಕೊಡ್ತಾನೆ ಅಂತ ನನ್ನ ಒಂದು ಅನಿಸಿಕೆ. ಅದರಿಂದಾಗಿ ಬರ್ಬೋದು, ಬಂದರೆ ಒಳ್ಳೇದಂತ ಒಬ್ಬ ಶಾಸಕ ನೆಲೆಯಲ್ಲಿ ಅವರನ್ನು ಉಡುಪಿಗೆ ನಾನು ಬನ್ನಿ ಅಂತ ನಾನು ವಿನಂತಿ ಮಾಡ್ತೇನೆ, ಕೃಷ್ಣನ ದರ್ಶನ ಪಡ್ಕೊಳ್ಳಿ ಅಂತ.
ಅಷ್ಟಮಿಗೆ ಕರೆದಿದ್ದಾರೆ, ಅಷ್ಟಮಿಗೆ ಕರೆದಿದ್ದಾರೆ
ಹಾಂ,
ಮಠದವರು ಕರೆದಿದ್ದಾರೆ.
ನಾಳೆ.
ಬರಲಿ, ಬಂದರೆ ಸ್ವಾಗತ. ಬಂದರೆ ಖಾಲಿ ಉಡುಪಿಗೆ ಮಾತ್ರ ಅಲ್ಲ, ಉಡುಪಿ ಕೃಷ್ಣನ ದರ್ಶನ ಪಡೆದ್ರೆ ಮಾತ್ರ ನಾವು ಅದನ್ನು ಒಪ್ಕೊಳ್ಳಿಕ್ಕಾಗ್ತದೆ. ಕೇವಲ ಉಡುಪಿಗೆ ಬಂದು ಇಲ್ಲಿ ಯಾವುದೇ ಸಭೆ ಸಮಾರಂಭಗಳಲ್ಲಿ ಭಾಷಣ ಮಾಡಿದರೆ ಅದು ಉಡುಪಿ ಕೃಷ್ಣ ಮಠಕ್ಕೆ ಬಂದಂತ ಆಗುವುದಿಲ್ಲ. ಯಾಕೆಂದರೆ ಉಡುಪಿಯ ಕೃಷ್ಣ ಮುಖ್ಯ ಪ್ರಾಣಕ್ಕೆ ತನ್ನದೇ ಆದ ಒಂದು ಕೃಷ್ಣ ಮಠಕ್ಕೆ ಇತಿಹಾಸ ಇದೆ. ಇವತ್ತು ಕನಕದಾಸರ ಒಂದು ಪ್ರತಿಮೆಯನ್ನು ನಾವಿಲ್ಲಿ ಸ್ಥಾಪನೆ ಮಾಡಿ ಕನಕದಾಸರಿಗೆ ಒಂದು ಗೌರವ ಕೊಡುವಂಥ ಕೆಲಸ ಉಡುಪಿಯ ಅಷ್ಟಮಠದ ಮೂಲಕ ಆಗಿದೆ. ಆ ಸಂದರ್ಭದಲ್ಲಿ ಕನಕದಾಸರ ಒಂದು ಪ್ರತಿಮೆಯ ಮುಂಭಾಗದಲ್ಲಿ ಬಂದು ಕನಕನ ಗಿಂಡಿಯ ಮೂಲಕ ದರ್ಶನ ಮಾಡಿ ಮತ್ತೆ ಕೃಷ್ಣ ಮುಖ್ಯ ಪ್ರಾಣ ದರ್ಶನ ಮಾಡಿದರೆ ಅವ್ರಿಗೆ ಇನ್ನಷ್ಟು ಒಳಿತಾಗಬಹುದು ಎಂಬುದನ್ನು ನನ್ನೊಂದು ಅನಿಸಿಕೆ. ಯಾಕೆಂದರೆ ನಿವೃತ್ತಿ ಅಂಚಿನಲ್ಲಿದ್ದರೆ ದಿನನಿತ್ಯ ಅವರ ಕಾಲೆಳೆಯುವಂಥ ಕೆಲಸ ಅವರದೇ ಪಕ್ಷದ ಮೂಲಕ ಆಗ್ತಿದೆ. ಇವತ್ತು ಮುಖ್ಯಮಂತ್ರಿ ಬದಲಾಗ್ತಾರೆ, ನಾಳೆ ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಬಹಳಷ್ಟು ಆರೋಪಗಳು ಅವರ ಮೇಲೆ ಬರ್ತಿದೆ. ಬಹುಶಃ ಇದಕ್ಕೆಲ್ಲ ಗೋಮಾತೆಯ ಒಂದು ಅನುಗ್ರಹ ಅವರಿಗೆ ಪ್ರಾಪ್ತಿ ಆಗ್ತದೆ, ಆದರೆ ಅವರಿಗೆ ಒಳ್ಳೆಯದಾಗ್ಬೋದು ಅಂತ ನನ್ನ ಅನಿಸಿಕೆ.
Office ಹಾಗೂ ಸ್ಕೂಲ್ ಕಾಲೇಜುಗಳಿಗೆ ಬೇಕಾದ ಎಲ್ಲಾ ರೀತಿಯ ಬುಕ್ಸ್, ಪೆನ್ಸ್, ಬ್ಯಾಗ್ಸ್ ಹಾಗೂ ಇನ್ನಿತರ ವಸ್ತುಗಳು ಹೋಲ್ಸೇಲ್ ಹಾಗೂ ರಿಟೇಲ್ ಬೆಲೆಯಲ್ಲಿ. ಕಸ್ಟಮೈಸ್ಡ್ ಬುಕ್ಸ್ ಹಾಗೂ ಪೆನ್ಗಳು ರಿಯಾಯಿತಿ ದರದಲ್ಲಿ. ಎಲ್ಲ ಬ್ರಾಂಡೆಡ್ ಬ್ಯಾಗ್ಗಳ ಮೇಲೆ ಶೇಕಡ ಎಪ್ಪತ್ತರಿಂದ ಎಂಬತ್ತರವರೆಗೆ ವಿಶೇಷ ರಿಯಾಯಿತಿ. ಸ್ಟೇಷನರಿ, ಜೆರಾಕ್ಸ್, ಪುಸ್ತಕಗಳು, ಲ್ಯಾಮಿನೇಷನ್, ಸ್ಪೈರಲ್ ಬೈಂಡಿಂಗ್ ಹಾಗೂ ಇನ್ನಿತರ ಸೇವೆಗಳು. ಇಂದೇ ಭೇಟಿ ನೀಡಿ ಶುಭ ಸ್ಟೋರ್ಸ್, ಸ್ಟೇಷನರಿ ವೇರ್ಹೌಸ್, ಮುಖ್ಯ ರಸ್ತೆ, ಸಂಪ್ಯ, ಪುತ್ತೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಆರು ಆರು ಎರಡು ಎರಡು ಮೂರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.